ಧರ್ಮಸ್ಥಳ ಸೌಜನ್ಯ ಮನೆಗೆ ಬಿಗ್ ಬಾಸ್ ರಜತ್ ಮತ್ತೆ ಒಂದಷ್ಟು ಜನ ಹುಡುಗರು ಭೇಟಿ ಕೊಟ್ಟಿದ್ದಾರೆ. ಅಂಡ್ ಆಗ I think Sanchari ಸ್ಟುಡಿಯೋದ ಸಂಜಯ್, ಮತ್ತೆ ಕುಡ್ಲ ರ್ಯಾಂಪೇಜಿನ ಅಜಯ್, ಮತ್ತೆ I think ಇನ್ನೊಂದು ಅಭಿಜಿತ್ ಅಂತ, ಇವರು ಮೂರು ಜನ I think ಇವ್ರನ್ನ ರಜತನ್ನ ಕವರೇಜ್ ಮಾಡಲಿಕ್ಕೆ ಹೋಗಿದ್ದಾರೆ. ಸೌಜನ್ಯ ಮನೆ ಹತ್ರನೇ ಬಿಗ್ ಬಾಸಿನ I think Rajat ಅವರಿದ್ರು. ಸೌಜನ್ಯ ಮನೆಗೆ ಭೇಟಿ ನೀಡಿ ಹೊರಗಡೆ ಬರ್ಬೇಕಾದ್ರೆ I think Sanchari studio Sanjay, Kudla rampage Ajay, ಮತ್ತೆ ಅಭಿಜಿತ್ ಅಂತ ಮೂರು ಯೂಟ್ಯೂಬರ್ಸ್ ಏನಿದ್ದಾರೆ, ಅವರು ರಜತನ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಈ ಅಟ್ಯಾಕ್ ಆಗಿದೆ. ಈ ಅಟ್ಯಾಕ್ ಆಗಿ I think ಒಬ್ಬರಿಗೆ ಏನೋ ಸೀರಿಯಸ್ ಆಗಿದೆ ಅಂತ ಕೇಳ್ಪಟ್ಟೆ. And the entire incidents has taken place around 4:30. Netravati ನದಿಯಿಂದ ಮುಂದೆ I think Soujanya ಅವರ ಮನೆ ಇದೆ. ಆ ಮನೆ ಹತ್ರನೇ I think big ಬಾಸಿನ ರಜತ್ ಅವರು ಹೋಗಿದ್ದಾರೆ. ಇವತ್ತು ಸಂಜೆ 4:30ಗೆ ಅವರ ಮನೆಯವರನ್ನ ಮಾತಾಡಿಸ್ಕೊಂಡು ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದಾಗ I think ಈ ಮೂರು ಸಂಚಾರಿ ಸ್ಟುಡಿಯೋದ ಸಂಜಯ್, ಕುಡ್ಲಾ ರಾಂಪೇಜ್ ಅಜಯ್ ಮತ್ತೆ ಇನ್ನೊಬ್ರು I think Abhijit, ಮೂರು ಜನರ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ. I think camera stands ಎಲ್ಲ ಒಡೆದು ಬಿಸಾಕಿ ಧೂಳ್ ಧೂಳ್ ಎಬ್ಬರ್ಸ್ ಬಿಸಾಕಿದ್ದಾರೆ. ಹೊಡಿಬೇಕಾದ್ರೆ ಕಾರಣ ಏನು ಹೇಳ್ತಾರೆ ಅಂದ್ರೆ, ನಿಮ್ಮಿಂದನೇ ಇಡೀ ಪ್ರಪಂಚಕ್ಕೆ ಈ ಧರ್ಮಸ್ಥಳ ಮರ್ಯಾದೆ ಹೋಗಿದೆ, ನೀವುಗಳೇ ಈ ಮರ್ಯಾದೆನ ಕಳೀತಾರ ಅಂತ ಹೇಳಿ ಹೇಳಿ ಅವ್ರನ್ನ ಹೊಡೆದಿದ್ದಾರೆ ಅಂತ ಅಲ್ಲಿ ಪ್ರತ್ಯಕ್ಷದರ್ಶಿಗಳು ಅನೀಸ್ ಅಂತ ನಮ್ಮ.